ಬಲಗಾಲು ಮತ್ತು ಹಿಂದಿನ ಎಡಗಾಲು. ಈ ರೀತಿ ಎರಡು ಕೋತಿಗಳು ಜಗಳ ಆಡುವ ರೀತಿಯಲ್ಲಿ ಆ ಪರ್ವತದ ಮೇಲೆ ಜೋಡಿಸಿದ್ದಾರೆ. ಅಂದರೆ ನಮ್ಮ ಸ್ಥಳೀಯ ಇತಿಹಾಸಕಾರರ ನನ್ನ ಅನ್ವೇಷಣೆಯನ್ನು ಒಪ್ಪೋದೇ ಅಲ್ಲ. ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್. ಸೊ ಇವತ್ತು ನಾನು ಎಲ್ಲಿದ್ದೇನೆ ಅಂದರೆ ನಮ್ಮ ಗಂಗಾವತಿಯಿಂದ ಬುಕ್ ಸಾಗರ್ಗೆ ಹೋಗುವಂಥ ದಾರಿ ಮಧ್ಯದಲ್ಲಿರುವ ಈ ಸೇತುವೆ ಹತ್ರ ಇವತ್ತು ನಾನಿದ್ದೀನಿ. ಸೊ ಇವತ್ತು ಇಲ್ಲಿ ಬಂದಿರೋಕೆ ಉದ್ದೇಶ ಏನಪ್ಪ ಅಂದರೆ ಒಂದು ವಿಶೇಷವಾದ ವಾನರರ ಇತಿಹಾಸವನ್ನು ಹೇಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೀವು ಮಿಸ್ ಮಾಡದೆ ಕೊನೆವರೆಗೆ ನೋಡಲೇಬೇಕು. ಸೊ ಈ ಹಿಂದೆ ನಾನು ನನ್ನ ಫೇಸ್ಬುಕ್ ಪೇಜಲ್ಲಿ ಲಿಂಗ, ಶಿವಲಿಂಗ, ನಂದಿ ಹಾಗೂ ಮೀನಾಕ್ಷಿ ಗುಂಡು, ಅಂದರೆ ಮೀನಿನ ಥರ ಕಾಣ್ತಿರೋ ಗುಂಡು, ಸೊ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೊ ಇದೆಲ್ಲ ವಾನರರು ರಚನೆ ಮಾಡಿರುವಂಥ ಕಲ್ಲುಗಳು, ಇದು ಇತಿಹಾಸವನ್ನು ಹೇಳೋಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ದೆ. ನನ್ನ ಹಿಂದ್ಗಡೆ ಒಂದು ಪರ್ವತ ಕಾಣ್ತಾ ಇದೆ. ಸೊ ಈ ಒಂದು ಪರ್ವತವನ್ನು ತಾರ ಪರ್ವತ ಅಂತಾರೆ. ತಾರ ಯಾರಂದರೆ ವಾಲಿಯ ಹೆಂಡತಿ, ವಾಲಿಸುಗ್ರೀವ ಕಿಷ್ಕಿಂಧ ಸಾಮ್ರಾಜ್ಯದ ಮಹಾರಾಜರು. ಸೊ ಇವ್ರ ಕಥೆ ಎಲ್ಲ ನೀವು ಕೇಳೇ ಇರ್ತೀರ. ಇವರಿಬ್ಬರು ಅಣ್ಣ ತಮ್ಮಂದಿರ ನಡುವೆ ಒಂದು ಭಿನ್ನಾಭಿಪ್ರಾಯ ಉಂಟಾಗಿ ಅವರಿಬ್ಬರು ಯುದ್ಧ ಮಾಡ್ತಾರೆ. ಸೊ ಆ ಯುದ್ಧ ಮಾಡಿದಂತಹ ಸ್ಥಳವೇ ಈ ಒಂದು ತಾರ ಪರ್ವತ. ಸೊ ಇಲ್ಲಿ ವಾಲಿ ಮತ್ತು ಸುಗ್ರೀವ ಇಬ್ಬರು ಯುದ್ಧ ಮಾಡಿದಾರಲ್ಲ, ಸೊ ಅವರಿಬ್ಬರು ಮಲ್ಲ ಯುದ್ಧ ಮಾಡಬೇಕಾದ್ರೆ ಇಬ್ಬರು ಜಟ್ಟಿಗಳು ಹೇಗೆ ಒಂದು ಕೈ ಕೈ ಮಿಲಾಯಿಸಿರ್ತಾರೆ, ಸೊ ಆ ರೀತಿಯಲ್ಲಿ ಆ ಬೆಟ್ಟವನ್ನು ವಾನರರು ರಚನೆ ಮಾಡಿದ್ದಾರೆ. ಸೊ ಈ ಭಾಗದಿಂದ ನೋಡಿದಾಗ ನಾವು ವಾಲಿಯ ಚಿತ್ರ ಕಾಣುತ್ತೆ. ಸೊ ಆ ಭಾಗದಿಂದ ನೋಡಿದಾಗ ನಮಗೆ ಸುಗ್ರೀವನ ಒಂದು ಚಿತ್ರ ತೋರಿಸುತ್ತೆ, ಚಿತ್ರ ಕಾಣುತ್ತೆ. ಸೊ ಈ ಒಂದು ಬೆಟ್ಟವನ್ನು ನಾನು ನಮ್ಮ ಸ್ನೇಹಿತರಿಗೆ ಆಯ್ತು, ಸೊ ಅನೇಕ ಜನರಿಗೆ ತೋರಿಸಿದಾಗ ಸೊ ಖಂಡಿತ ಅರ್ಥ ಆಗಲಿಲ್ಲ. ಸೊ ಏನೋ ಅವ್ರಿಗೆ ಭಾಳ ಸೂಕ್ಷ್ಮವಾಗಿ ನಂಗೆ ಅರ್ಥ ಮಾಡಿಸಿದೆ. ಸೊ ಹಿಂಗಿಂಗೆ ಇದೇ ನೋಡಿ ಅಂತೇಳಿ. ಸೊ ಆದರೂ ಭಾಳ ಕಷ್ಟಪಟ್ಟು ಅರ್ಥ ಮಾಡ್ಕೊಂಡ್ರು ಕೊನೆಗೆ. ಅದು ನಿಮಗೆ ಅರ್ಥ ಆಗ್ಬೇಕಂದ್ರೆ ಸೊ ಒಂದು ಐಡಿಯಾ ಮಾಡಿದ್ದೇನೆ. ಸೊ ಅದೇನಂತ ನೀವೇ ನೋಡಿ. ಇನ್ನೊಂದು ವಿಷಯ ನೀವು ಅರ್ಥ ಮಾಡ್ಕೊಬೇಕು. ವಾಲಿಸುಗ್ರೀವ ಅಂದರೆ ಅವ್ರ ಕಪಿಗಳು, ಅಂದರೆ ಕೋತಿಗಳು. ಆ ಕೋತಿಗಳ ದೇಹ ಹೇಗಿದೆಯೋ ಅದೇ ರೀತಿಯಲ್ಲಿ ಆ ಪರ್ವತದ ಮೇಲಿರುವ ಒಂದು ದೃಶ್ಯವನ್ನು ನಾನು ಕೃತಕವಾಗಿ ಒಂದು ಮಣ್ಣಿನ ಗುಡ್ಡೆಯ ಮೇಲೆ ಸೊ ನಾನು ನಿಮಗೆ ಕಲ್ಲುಗಳಿಂದ ಜೋಡಿಸಿದ್ದೇನೆ, ನಿಮಗೆ ಅರ್ಥ ಆಗಬೇಕಂತ. ಸೊ ಬನ್ನಿ ಈಗ ಅದನ್ನು ತೋರಿಸ್ತಿದ್ದೀನಿ. ಅಂದರೆ ಎರಡು ಕೋತಿ ಜಗಳ ಆಡ್ತಿದ್ರೆ ಆ ದೃಶ್ಯ ಹೇಗೆ ಕಾಣುತ್ತೆ ಅನ್ನೋದನ್ನು ಅಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಸೊ ಅದೇ ರೀತಿ ಕೂಡ ನಾನು ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಮೊದಲನೇದಾಗಿ ಒಂದು ಕೋತಿಯ ಒಂದು ಚಿತ್ರ ಥರ ಕಾಣುತ್ತೆ. ಸೊ ಇದು ಕೋತಿಯ ಬಲಗಾಲು ಮತ್ತು ಹಿಂದಿನ ಎಡಗಾಲು. ಸೊ ಇದು ಏನಪ್ಪ ಅಂದರೆ ಈ ಭಾಗದಿಂದ ಒಂದು ಕೋತಿ ಚಿತ್ರ. ಸೊ ಈ ಕಡೆಯಿಂದ ನೋಡಿದಾಗ ಸೊ ನಮಗೆ ಇನ್ನೊಂದು ಕೋತಿಯ ಒಂದು ಚಿತ್ರ ಕಾಣುತ್ತೆ. ಸೊ ಆ ಕಡೆ ಒಂದು ಕೋತಿ, ಈ ಕಡೆ ಒಂದು ಕೋತಿ. ಸೊ ನೀವು ನೋಡ್ತಾ ಇರ್ಬೋದು, ಅದರ ಕೋತಿಯ ಒಂದು ಈ ಭಾಗದಿಂದ ಕಾಣುವಂಥ ಕೋತಿಯ ಚಿತ್ರ ಕಾಣಬೇಕಂತ ನೀವು ಅಲ್ಲಿ ಫೋಟೋದಲ್ಲಿ ಇಮೇಜಲ್ಲಿ ನೋಡಿ ಆ ಕಲ್ಲುಗಳನ್ನು ಹೇಗೆ ಜೋಡಿಸಿದ್ದಾರೆ. ಸೊ ಅದೇ ರೀತಿ ನಾನು ಕೂಡ ಅದೇ ಸೇಮ್ ಟು ಸೇಮ್ ಹೇಗಿದೆಯೋ ಅದೇ ರೀತಿ ಕಲ್ಲುಗಳಿಂದ ಜೋಡಿಸಿದ್ದೀನಿ. ಅಂದರೆ ವ್ಯತ್ಯಾಸ ಏನಪ್ಪ ಅಂದರೆ ಆ ಭಾಗದಲ್ಲಿ ವಾಲಿಯ ಕಡೆ ಕೆಂಪು ಕಲ್ಲಿಂದ ಜೋಡಿಸಿದ್ದಾರೆ, ಅಂದರೆ ಈ ಸುಗ್ರೀವನ ಭಾಗದಲ್ಲಿ ಕಪ್ಪು ಕಲ್ಲಿಂದ ಆ ಪರ್ವತದ ಮೇಲೆ ಜೋಡಿಸಿದ್ದಾರೆ. ಸೊ ನಾನಿಲ್ಲಿ ನಾರ್ಮಲಾಗಿ ಇಲ್ಲಿರುವಂತಹ ಕಲ್ಲುಗಳನ್ನೇ ಯೂಸ್ ಮಾಡ್ಕೊಂಡು ಬಳಸಿದ್ದಾರೆ. ಸೊ ಈ ರೀತಿ ಎರಡು ಕೋತಿಗಳು ಜಗಳ ಆಡೋ ರೀತಿಯಲ್ಲಿ ಆ ಪರ್ವತದ ಮೇಲೆ ಜೋಡಿಸಿದ್ದಾರೆ. ಅಂದರೆ ಕೋತಿಗಳಂದರೆ ವಾಲಿ ಸುಗ್ರೀವ. ಸೊ ಇದನ್ನು ನಾವು ಮಧ್ಯಭಾಗದಿಂದ ನೋಡಿದಾಗ ನೋಡಿ ಸ್ನೇಹಿತರೆ ಹೇಗೆ ಕಾಣುತ್ತೆ ಅಂದರೆ, ಒಂದು ಕೋತಿ ಬಿದ್ದಿರೋ ರೀತಿಯಲ್ಲಿ ಕಾಣುತ್ತೆ. ಸೊ ಅಲ್ಲಿ ಕೂಡ ಅದೇ ರೀತಿ ಕಾಣುತ್ತೆ. ನೋಡಿದರೆ ಎರಡು ಮುಖಗಳು ಒಬ್ಬರಿಗೊಬ್ಬರು ಅಂಟಿರೋ ರೀತಿ ಕಾಣುತ್ತೆ. ಸೊ ಅಲ್ಲಿನೂ ಇದೇ ರೀತಿ ಸೇಮ್ ಟು ಸೇಮ್ ಕಾಣುತ್ತೆ. ಇಬ್ಬರು ಜಟ್ಟಿಗಳು ಹೇಗೆ ಮುಖಾಮುಖಿಯಾದಾಗ ಟಚ್ ಆಗಿರುತ್ತಲ್ಲ, ಸೊ ಅದೇ ರೀತಿ ಆ ಪರ್ವತನೂ ಹಂಗೆ ಕಾಣುತ್ತೆ. ಇಲ್ಲಿ ಕೂಡ ಅದೇ ರೀತಿಯಲ್ಲಿ ನಾನು ನಿಮಗೆ ಅರ್ಥ ಮಾಡ್ಸೋಕ್ಕೆ ಜೋಡಿಸಿದ್ದೀನಿ. ಸೊ ಈ ಕಡೆಯಿಂದ ವಾಲಿ, ಈ ಕಡೆಯಿಂದ ಸುಗ್ರೀವ. ನಾನು ಈ ಭಾಗದಾಗೆ ಯಾಕೆ ವಾಲಿ ಅಂತ ಹೇಳ್ತೀನಿ, ಈ ಕಡೆ ಯಾಕೆ ಸುಗ್ರೀವ ಅಂತ ಹೇಳ್ತೀನಿ ಅಂದರೆ, ಸೊ ಈ ಒಂದು ಎಡಭಾಗದಲ್ಲಿ ಅಂದರೆ ಆ ಭಾಗದಲ್ಲಿ ನಾವು ಚಿಂತಾಮಣಿ ಇದೆ. ಸೊ ರಾಮ ಅಲ್ಲಿಂದ ಬಾಣ ಹೊಡಿತಾನೆ, ಅಂದರೆ ಈ ಭಾಗದಲ್ಲಿ ಅಂದರೆ ವಾಲಿ ಇರ್ತಾನೆ ಅಂತ ಅರ್ಥ. ಸೊ ಆ ಒಂದು ಕಾರಣಕ್ಕೆ ನಾನು ಇದನ್ನೇ ವಾಲಿ ಅಂತೀನಿ. ಸೊ ಈ ಕಡೆಗೆ ಸುಗ್ರೀವ ಅಂತೀನಿ. ಆ ಕಡೆ ವಾಲಿ ಇರೋ ಕಡೆನೇ ರಾಮ ಬಾಣ ಹೊಡೆದಿದ್ದು. ಸೊ ಅಲ್ಲಿ ಒಂದು ಮುಂದ್ಗಡೆ ಒಂದು ಚಂಚಲ ಕೋಟೆ ಅಂತ ನಿಮಗೊಂದು ಇಮೇಜಲ್ಲಿ ಫೋಟೋ ತೋರಿಸ್ತೀನಿ. ಸೊ ಅಲ್ಲಿ ಒಂದು ಚಂಚಲ ಕೋಟೆ ಇದೆ, ಅಲ್ಲಿ ವಾಲಿ ಮರಣ ಹೊಂದೋದು. ಸೊ ಅಲ್ಲಿ ರಾಮ ಬಂದಿರುವಂತಹ ಒಂದು ಆತನ ಪಾದುಕೆ ಇದೆ, ಅದನ್ನು ನೀವು ನೋಡ್ಬೋದು. ಸೊ ಸ್ನೇಹಿತರೆ, ಈ ರೀತಿಯಲ್ಲಿ ಆ ತಾರ ಪರ್ವತದಲ್ಲಿ ಇಬ್ಬರು ವಾಲಿ ಮತ್ತು ಸುಗ್ರೀವ ಯುದ್ಧ ಆಡೋದ ಒಂದು ದೃಶ್ಯವನ್ನು ವಾನರರು ನೀಟಾಗಿ ಜೋಡಿಸಿದ್ದಾರೆ. ಅಂದರೆ ಎರಡು ಕೋತಿಗಳನ್ನ ತೋರಿಸಿದ್ದಾರೆ. ಅವತ್ತಿನ ದಿನಗಳಲ್ಲಿ ಏನಪ್ಪ ಅಂದರೆ, ಕಿಷ್ಕಿಂಧ ನಗರಕ್ಕೆ ಬರುವಂತಹ ಪ್ರವಾಸಿಗರು, ಯಾತ್ರಿಕರು ಈ ಒಂದು ಬೆಟ್ಟವನ್ನು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ತಿತ್ತು, ವಾಲಿ ಸುಗ್ರೀವ ಯುದ್ಧ ಮಾಡಿದ ಪರ್ವತ ಇದು. ಯಾಕಂದರೆ ಅವ್ರ ಕಣ್ಣುಗಳ ಮುಂದೆನೇ ಆ ರೀತಿಯ ಒಂದು ದೃಶ್ಯವನ್ನು ಬರುವ ಹಾಗೆ ವಾನರರು ಕಲ್ಲುಗಳಿಂದ ರಚನೆ ಮಾಡಿದ್ದಾರೆ. ಸೊ ಇವತ್ತು ನಮಗೆ ಬರೀ ಕಲ್ಲು ರೀತಿ ಕಾಣುತ್ತೆ. ಅಂದರೆ ಕಿಷ್ಕಿಂಧ ನಗರದ ಸಂದರ್ಭದಲ್ಲಿ ಅವಕ್ಕೆಲ್ಲ ನ್ಯಾಚುರಲ್ ಆಗಿ ಇರುವಂತಹ ಬಣ್ಣಗಳನ್ನು ಲೇಪನ ಮಾಡಿದರು. ಸೊ ಮಹರ್ಷಿ ವಾಲ್ಮೀಕಿಯವರು ಹೇಳುವ ಪ್ರಕಾರ ಕಿಷ್ಕಿಂಧ ನಗರ ಧರೆಗಿಳಿದ ಸ್ವರ್ಗದಿಂದಿತ್ತು. ಅಂದರೆ ರಾಮಾಯಣದ ಪ್ರತಿಯೊಂದು ಸನ್ನಿವೇಶದ ದೃಶ್ಯವನ್ನು ಬೆಟ್ಟಗಳಲ್ಲಿ ವಾನರರು, ವಿಶೇಷವಾಗಿ ವಾನರರು ರಚನೆ ಮಾಡ್ತಿದ್ರು. ಸೊ ಅದರಿಂದ ಏನಪ್ಪ ಅಂದರೆ ಯಾತ್ರಿಕರಿಗೆ, ಪ್ರವಾಸಿಗರಿಗೆ ಅವತ್ತು ಯಾರು ಗೈಡ್ ಇರ್ತಿದ್ದಿಲ್ಲ, ನೋಡಿದ ತಕ್ಷಣ ಅರ್ಥ ಮಾಡ್ಕೊತಿದ್ರು, ಓ ರಾಮಾಯಣದ ಈ ಒಂದು ಸನ್ನಿವೇಶ ಈ ಸ್ಥಳದಲ್ಲಿ ನಡೆದಿದೆ, ಈ ಒಂದು ಪ್ರದೇಶದಲ್ಲಿ ನಡೆದಿದೆ ಅಂತ ಅವರು ಅರ್ಥ ಮಾಡ್ಕೊಂಡು ಆ ಕಥೆಯನ್ನು ತಿಳ್ಕೊತಿದ್ರು. ಈ ರಾಮಾಯಣದ ಕಥೆ ಇರ್ಬೋದು, ಶಿವಪುರಾಣದ ಕಥೆ ಇರ್ಬೋದು, ಅವುಗಳನ್ನೆಲ್ಲ ಕಲ್ಲಲ್ಲಿ ಜೋಡಿಸಿ ಅವಕ್ಕೆಲ್ಲ ಬಣ್ಣ ಹಚ್ಚಿದ್ರೆ ಕಲ್ಪನೆ ಮಾಡ್ಕೊಂಡ್ರಿ ಯಾವ ರೀತಿ ಎಷ್ಟು ಸುಂದರವಾಗಿತ್ತು ಆ ನಗರ ಅಂತೇಳಿ. ಸೊ ಇವತ್ತು ನನಗೆ ಸಾವಿರಾರು ವರ್ಷಗಳ ಕಳೆದು, ಅಂದರೆ ಎರಡು ಯುಗಗಳೇ ಕಳೆದೋಗ್ಯವು, ಅವೆಲ್ಲ ಬಿಸಿಲಿಗೆ ಮಳೆಗೆ ಆ ಬಣ್ಣ ಎಲ್ಲ ಮಾಸಿ ಹೋಗಿ ಇವತ್ತು ಬೆಟ್ಟದಲ್ಲಿರೋ ಕೇವಲ ಕಲ್ಲುಗಳಾಗಿಬಿಟ್ಟವು. ಹಂಗಾಗಿ ನಮಗೆ ಆ ವಾನರರ ಇತಿಹಾಸ ಇವತ್ತು ಗೊತ್ತಿಲ್ಲ ಸೊ ಹೇಳ್ಬೇಕಂದ್ರೆ ಇತಿಹಾಸಕಾರರಿಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಿಲ್ಲ. ಇಡೀ ಇಂಡಿಯಾದಲ್ಲಿ ಯಾರಾದರೂ ವಾನರ ಸಾಮ್ರಾಜ್ಯದ ಬಗ್ಗೆ ಅನ್ವೇಷಣೆ ಮಾಡಿ ತಿಳ್ಕೊಂಡು, ಸಂಪೂರ್ಣವಾಗಿ ತಿಳ್ಕೊಂಡು ಇವತ್ತು ಹೇಳ್ತಿದ್ದಾರೆ ವಿಡಿಯೋ ಮಾಡಿ ಅಂದರೆ ಅದು ಮೋಸ್ಟ್ಲಿ ನಾನೇ ಇರ್ಬೇಕನ್ಸುತ್ತೆ. ಸೊ ಈ ಸಾಮ್ರಾಜ್ಯದ ಬಗ್ಗೆ ನನಗೆ ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ದೇನೆ. ಸೊ ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗುತ್ತೆ ನನ್ನ ಅನ್ವೇಷಣೆ ಎಂಥದ್ದು ಅಂತ. ಸೊ ಇವತ್ತು ನಾನು ಏನು ಮೇಡಮ್ ಇದು ಏನೂ ಅಲ್ಲ. ನೀವು ಹಂಪಿ ಆನೆಗುಂದಿ ಭಾಗದಲ್ಲಿ ಬಂದಾಗ ನೋಡಿದ್ರೆ ಗೊತ್ತಾಗುತ್ತೆ, ಏನು ಈ ಕಲ್ಲುಗಳು ವಿಶೇಷವಾಗಿ ಕಾಣ್ತಾವಲ್ಲ, ಎಲ್ಲಿ ನೋಡಿದ್ರೆ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಒಂದಕ್ಕೊಂದು ಯಾರೋ ಜೋಡಿಸಿಟ್ಟಿದ್ದಾರೆ ಕಲ್ಲುಗಳು, ಒಂದಕ್ಕೊಂದು ಬ್ಯಾಲೆನ್ಸ್ ಮಾಡೋ ರೀತಿಯಿಂದ. ಸೊ ಎಲ್ಲ ಈಗೆಲ್ಲ ಅನಿಸುತ್ತೆ, ನೀವು ನಮ್ಮ ಭಾಗದಾಗ ಬಂದರೆ ಈ ಪರ್ವತಗಳನ್ನೆಲ್ಲ ನೋಡಿದ್ರೆ ಈಗ ಖಂಡಿತ ಈಗ ಅನಿಸುತ್ತೆ. ಸೊ ಇವುಗಳನ್ನೆಲ್ಲ ನಾನು ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಂಡಾಗ ಕೆಲವೊಬ್ರು ಇತಿಹಾಸಕಾರ ಹೇಳಿದ್ದಾರೆ, ಸೊ ಇದೆಲ್ಲ ತಪ್ಪು, ಇದು ನೀನು ಯಾವುದು ದಾಖಲೆ ಇಲ್ಲದೆ ಮಾತಾಡ್ತೀಯ, ಸೊ ಈಗೆಲ್ಲ ಪುರಾವೆ ಇಟ್ಕೊಂಡು ಮಾತಾಡೋಕು, ಇವೆಲ್ಲ ಇದು ಇತಿಹಾಸನೇ ಅಲ್ಲ ಅಂತ ಹೇಳ್ತಾರೆ. ಅವರ ಒಂದು ಮಾತಿಗೆ ನಾನು ಕಿವಿ ಕೊಡೋದಿಲ್ಲ, ಯಾಕಂದರೆ ನನ್ನ ಅನ್ವೇಷಣೆ ಏನಂತ ನಿಮ್ಮ ಮುಂದೆ ತರ್ತೀನಿ, ಅದು ಸರಿನಾ ತಪ್ಪು ಅಂತ ನೀವೇ ಜಡ್ಜ್ ಮಾಡಬೇಕು. ಇನ್ನೂ ಸಾಕಷ್ಟು ವಾನರ ಇತಿಹಾಸವನ್ನು ಹೇಳೋದು ಬಾಕಿ ಇದೆ. ಸೊ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.